ಇಂಥ ಒಂದು ಪ್ರದೋಷ ಕಾಲಕ್ಕೆ, ಇಂಥ ಒಂದು ವಿಶೇಷವಾಗಿರೋ ಪಿತೃಪಕ್ಷಕ್ಕೆ ನಾವು ಆ ಪಿತೃಪಕ್ಷ ಬಂದಾಗ ಜಾತಿ ಮತ ಭೇದವಿಲ್ಲದೆ ಎಲ್ರಿಗೂ ಪರಿವರ್ತನೆ. ನೋಡಿ, ಬ್ರಾಹ್ಮಣರೆಲ್ಲ ಅನ್ನದಲ್ಲಿ ಪಿಂಡ ಇಡಬೇಕು, ಶೂದ್ರಾದಿಗಳೆಲ್ಲ ರಾಗಿ ಹಿಟ್ಟಲ್ಲಿ ಪಿಂಡ ಇಡಬೇಕು, ಅಕ್ಕಿ ಹಿಟ್ಟಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಗೌಡ್ರು ಎಲ್ಲ ಇರತಕ್ಕಂಥವ್ರು ಅಕ್ಕಿ ಹಿಟ್ಟಲ್ಲಿ ಇಡಬೇಕು, ಶೆಟ್ರು ಇವರೆಲ್ಲ ಗೋಧಿ ಹಿಟ್ಟಲ್ಲಿ ಇಡಬೇಕು. ಈ ರೀತಿಯಾಗಿರೋ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಅನ್ನದಲ್ಲೇ ಪಿಂಡವನ್ನು ಇಡ್ತಕ್ಕಂಥದ್ದು, ರಾಗಿಯಲ್ಲಿ ಪಿಂಡ ಇಡಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ, ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ, ಈ ನಾಲ್ಕು ಧರ್ಮ, ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ. ಈ ಬ್ರಹ್ಮಸೂತ್ರವನ್ನು ಯಾರು ಅರ್ಥ ಮಾಡಿಕೊಂಡು ನಾಲ್ಕು ಯುಗಗಳು ಪರಿವರ್ತನವಾಗಿರ್ತಕ್ಕಂಥ ಪ್ರಾರ್ಥನೆ ಮಾಡ್ತಾರೆ, ಬ್ರಹ್ಮ ತರ್ಪಣವನ್ನು ಕೊಡ್ತಾರೆ, ವಿಷ್ಣು ತರ್ಪಣವನ್ನು ಕೊಡ್ತಾರೆ, ಶಿವತರ್ಪಣವನ್ನು ಕೊಡ್ತಾರೆ. ಈ ಪಿತೃಪಕ್ಷದ ಕಾರ್ಯವನ್ನು ಯಾರು ಮಹಾಲಯ ಅಮಾವಾಸ್ಯದ ಪಿತೃಪಕ್ಷದಲ್ಲಿ 15 ದಿವಸ, ಅದಕ್ಕೆ ಪಕ್ಷಮಾಸ, ಪಕ್ಷ ಅಂದ್ರೇನೋ 15 ದಿವಸ, ಫೋರ್ಟ್ ನೈಟ್ಲಿ, ಒನ್ ವರ್ಡ್. ಸೊ ಇದಕ್ಕೆಲ್ಲ ನೀವು ಒಂದು ಅವಕಾಶವನ್ನು ಕೊಟ್ಟಾಗ, ಪಿತೃಪಕ್ಷದ ಕಾರ್ಯವನ್ನು ನೀವೆಲ್ಲರೂ ಮಾಡಿದಾಗ ಜೀವನ್ ಪರ್ಯಂತ ಮಾಡ್ತಕ್ಕಂಥ ಅವಕಾಶ. ಈ ಪಿತೃಕಾರ್ಯದಲ್ಲಿ ಮೂರು ಕಡೆ ಕಾರ್ಯ ಮಾಡೋದು ಬಹಳ ಮುಖ್ಯ. ರಾಮೇಶ್ವರ, ಒಬ್ಬ ಮನುಷ್ಯ ಸತ್ತೋದಾಗ ರಾಮೇಶ್ವರದಲ್ಲಿ ಅಸ್ಥಿ ಸಂಚನೆ ಮಾಡಬೇಕು. ಕಾವೇರಿ ತೀರದಲ್ಲಿ ಮಾಡ್ತಕ್ಕಂಥದ್ದು ಅಸ್ಥಿ ಸಂಚನೆ ಮಾಡಬೇಕು ದಕ್ಷಿಣ ಭಾರತದಲ್ಲಿ. ಉತ್ತರ ಭಾರತದಲ್ಲಿ ಗಂಗೆ. ಸೊ ಗಂಗಾ, ಕಾವೇರಿ, ಸಮುದ್ರ. ಋಣ ತೀರಿಸೋದೆಲ್ಲೇ ಸಮುದ್ರ, ಉಪ್ಪು ಲವಣದಲ್ಲಿ. ಆ ಸಮುದ್ರ ಮಾಡ್ತಕ್ಕಂಥದ್ದು ಏಕೈಕ ರಾಮೇಶ್ವರ. ಅದಕ್ಕೆ ರಾಮೇಶ್ವರನಿಗೆ ಆಂಜನೇಯ ಹೇಳ್ತಾನೆ, ನೀನು ನಿನ್ನ ತಂದೆ ಕಾರ್ಯವನ್ನು ಮಾಡ್ಕೊಂಡು ಹೋದಗದೇ ಇದ್ರೆ ಪ್ರಯೋಜನ ಇಲ್ಲ, ನೀನು ಕಾಡಲ್ಲಿದ್ದೆ, ನಿನ್ನ ತಂದೆ ಕಾರ್ಯ ಪಿತೃ ಕಾರ್ಯ ಮಾಡ್ಕೊಂಡು ಒಂದೇ ಸಲ ಅಯೋಧ್ಯೆ ಕಾಲಿಡು. ಸೊ ರಾಮೇಶ್ವರದಲ್ಲಿ ರಾಮಲಿಂಗ ಪ್ರತಿಷ್ಠಾಪನೆ ಮಾಡಿ 21 ಕೊಳದಲ್ಲಿ ಸ್ನಾನವನ್ನು ಮಾಡಿ, ಆ ಬಾವಿಗಳಲ್ಲಿ ಸ್ನಾನ ಮಾಡಿ, ಕೊನೆಗೆ ಕೋಡಿ ತೀರ್ಥವನ್ನು ಸ್ನಾನ ಮಾಡಿ, ಆ ಪಿತೃಕಾರ್ಯವನ್ನು ಸಮುದ್ರದಲ್ಲಿ ಮಾಡಿ, ತದನಂತರ ಹಂಪಿಗೆ ಬರ್ತಾನೆ. ಹಂಪಿನಲ್ಲಿ ಶ್ರಾದ್ದ ಮಾಡ್ತಾನೆ. ಮಲಯಾಳ ಬ್ರಹ್ಮ ಪೂಜೆ, ಮಲಯಾಳ ಬ್ರಹ್ಮ ಪೂಜೆನ ಆಂಜನೇಯ ಹುಟ್ಟಿದ ಜಾಗದಲ್ಲಿ ಅಂಜನಾದ್ರಿ ಕ್ಷೇತ್ರದಲ್ಲಿ ಮಾಡಿಕೊಂಡು ತದನಂತರ ಅಯೋಧ್ಯೆ ಪ್ರವೇಶ ಮಾಡ್ತಾನೆ. ಅಂತ ಆಂಜನೇಯನೇ ರಾಮಚಂದ್ರನಿಗೆ ಮಾಡಿಸುವಾಗ ನೀವೆಲ್ಲರೂ ಇವತ್ತು ಜ್ಞಾಪಕ ಇಟ್ಕೊಳ್ಳಿ, ಫಸ್ಟು ಮಾಡಿಸ್ಬೇಕಾದ್ರೆ ಸತ್ತೋದಾಗ ಅಸ್ಥಿ ಸಂಚಯನ ಎರಡು ಕಡೆ ಮಾಡಬೇಕು, ಒಂದು ಗಂಗೆಯಲ್ಲಿ, ಒಂದು ವಿಶೇಷವಾಗಿ ರಾಮೇಶ್ವರದಲ್ಲಿ. ಕಾವೇರಿ ತೀರದಲ್ಲಿ ಮುಗಿಸಿ ಹಂಪಿಗೆ ಹೋಗಿ ಕಾರ್ಯವನ್ನು ಮಾಡಬೇಕು. ಹಂಪಿಲಿ ಹತ್ತಿರದಲ್ಲಿ ಕಾರ್ಯ ಮಾಡೋಕ್ಕಾಗದ್ರೆ ಗಂಗಾ ಕ್ಷೇತ್ರದಲ್ಲೇ, ಕಾಶಿ ಕ್ಷೇತ್ರದಲ್ಲಿ ಮಾಡಬೇಕು. ಕಾಶಿಯಲ್ಲಿ ಮಾಡಿದಾಗ ಮೂರು ಕಡೆ ಗಯಾ, ತ್ರಿವೇಣಿ ಸಂಗಮ, ಅಲಹಾಬಾದಲ್ಲಿ ತ್ರಿವೇಣಿ ಸಂಗಮ, ತದನಂತರ ಕಾಶಿ ಕ್ಷೇತ್ರ. ಈ ಮೂರೂ ಕ್ಷೇತ್ರದಲ್ಲಿ ಮಾಡಿದಾಗ ಮೂರು ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು. ಹೇಗೆ ಅಂದರೆ, ಗಂಗೆಯನ್ನು ತಗೊಂಬಂದು ರಾಮೇಶ್ವರಕ್ಕೆ ಹಾಕಬೇಕು. ರಾಮೇಶ್ವರದಲ್ಲಿರ್ತಕ್ಕಂಥ ಸಮುದ್ರ ನೀರನ್ನ ಎತ್ಕೊಂಡೋಗಿ ಮರಳು ಸಮೇತ ಒಂದು ಲಿಂಗಗಳನ್ನ ಮೂರು ಅಲ್ಲಿ ಮಾಡ್ಕೋಬೇಕು. ರಾಮೇಶ್ವರದ 22 ಕೊಳದ ತೀರ್ಥಗಳನ್ನು ಕಾಶಿ ವಿಶ್ವನಾಥ ಆಗಬೇಕು. ಇದನ್ನೇ ಕಾಶಿ ಯಾತ್ರೆ. ಈ ಕಾಶಿ ಯಾತ್ರೆ ಯಾರು ಮಾಡ್ತಾರೆ? ಯಾರು ನಮಸ್ಕಾರ ಮಾಡ್ಕೊಂಡ್ ಬರ್ತಾರೆ? ಕಾಶಿ ಸಮಾರಾಧನೆ ಮಾಡಿ ಆ ಗಂಗೆಯನ್ನು ಹಂಚಿ ಪಾದಕೆಯನ್ನು ಎಲ್ರಿಗೂ ಕೊಟ್ಟು ಪಿಂಡ ಪ್ರದಾನಕ್ಕೆ ಒಂದು ದೊಡ್ಡ ಪಾದಿಕೆ ಗಂಗಾ ತಾಳಿ ಅನ್ನಪೂರ್ಣೇಶ್ವರಿ, ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ.
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಚ ಪಾರ್ವತಿ. ಕಾಳಭೈರವ ಕಾಶಿಕಾಪುರಾಧೀಶ್ವರ ಕಾಳಭೈರವಂ ಭಜೆ. ಕಾಳಭೈರವನ್ ಸಂತೃಪ್ತಿ ಆಗ್ತೀರಾ. ಪಿತೃಗಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಸೇಫಾಗಿ ಕರ್ಕೊಂಡು ಹೋಗ್ತಾರೆ. ಭಾಳ ಸಂತೋಷವಾಗಿ ವೈಕರ್ಣಿಕ ನದಿಗೆ ಹೋಗಲ್ಲ. ನೀವು ಮಾಡಿರ್ತಕ್ಕಂಥ ಪಾಪಕರ್ಮಗಳು, ಆತ್ಮಗಳು ಎಲ್ಲ ಸಂತೋಷವಾಗಿ ಹೋಗುತ್ತೆ. ಅದಕ್ಕೆ ದಶದಾನಂ ಸಮರ್ಪಯಾಮಿ. ಏನು 10 ದಾನಗಳು? ಚಾಪೆ, ದಿಂಬು, ಛತ್ರಿ, ಚೊಪ್ಲಿ, ಹತ್ತಿ, ಉಪ್ಪು, ಚಿನ್ನ, ಬೆಳ್ಳಿ, ಪಂಚಲೋಹದ ಫಲಪ್ರಾಪ್ತಿ. ಈ 10 ದಶದಾನಗಳನ್ನ ಕೊಡಬೇಕು. ಹಾಗೆ ಯಮಧರ್ಮರಾಜ ಹೇಳ್ತಾರೆ, ನಿಮ್ಮ ಕಡೆ ಅಪ್ಪ ಬಹಳ ಬಿಸಿಲು, ಆತ್ಮ ಕೇಳತ್ತಂತೆ, ಓ ಬಿಸಿಲು ದಾಡ್ತಾ ಇದೆ, ತಗೋ ನಿಮ್ಮ ಮನೆಯವ್ರು ದಾನ ಮಾಡಿದಾರೆ ಛತ್ರಿ, ನೀನು ಇಟ್ಕೋ ಅಂತಾರೆ. ನಿಮ್ಮ ತಾತನ್ಗೆ ಮಾಡ್ತಿರೋ, ಅಪ್ಪಂಗೆ ಮಾಡ್ತಿರೋ, ಅಮ್ಮಂಗೆ ಮಾಡ್ತಿರೋ, ಅಜ್ಜಿಗೆ ಮಾಡ್ತಿರೋ, ಮೊಮ್ಮಕ್ಳಿಗೆ ಮಾಡ್ತಿರೋ, ಯಾರಿಗೆ ಮಾಡಿದ್ರು. ಆಮೇಲೆ ವೀಕ್ಷಕರಿಗೆ ಎಲ್ರಿಗೂ ಗಮನಕ್ಕಿರಲಿ, ಭ್ರೂಣ ಹತ್ಯೆ ಮಹಾಪಾಪ. ಅಯ್ಯೋ ಅವ್ರು ಹೊಟ್ಟೆಯಲ್ಲಿ ಸತ್ತೋದಾಗ ಅವ್ರಿಗೂ ಪಿಂಡ ಇಡ್ಬೇಕಾ? ಹೌದು, ಒಂದ ಸಲ ತಾಯಿ ಗರ್ಭದಲ್ಲಿ ಬಂದಿರತಕ್ಕಂಥ ಭ್ರೂಣ ಪಿಂಡವಾಗಿ ಒಳಗೆ ಸೇರಿದ್ರೆ ಸಾಕು, ಅದು ಅಬಾರ್ಷನ್ ಆದರೂ ಅಷ್ಟೇ. ಯಾವ ಕಾಲಕ್ಕೂ ಗಂಡ ಹೆಂಡತಿ ಇಬ್ಬರು ಹೋಗಿ ಆ ಪ್ರಾಯಶ್ಚಿತ್ತವನ್ನು ಮಾಡಿಸ್ಕೋಬೇಕು. ಅದಕ್ಕೆ ಬಾಲಗ್ರಹ ದೋಷ ಶಾಂತಿ ಪರಿವರ್ತನೆ ಎಲ್ಲಿ ರಾಮೇಶ್ವರದಲ್ಲಿ ಮಾಡಬೇಕು. ಆಗ ಹೋಗಿ ನಮಸ್ಕಾರ ಮಾಡಿ, ದಯವಿಟ್ಟು ಕ್ಷಮಿಸಿ, ನಾವು ಮಾಡಿದ ಪಾಪ ನೀವೇ ತೆಗ್ಸಿರ್ತೀರೋ, ಹೆಂಡತಿ ತೆಗ್ಸಿರ್ತಾರೋ, ಗಂಡ ತೆಗ್ಸಿರ್ತಾನೋ, ನೀವೇ ಅಬಾರ್ಷನ್ ಮಾಡ್ಕೊಂಡಿರ್ತಾರೋ, ಯಾರು ಯಾರು ಹುಟ್ಟಿರ್ತಾರೋ, ನಿಜವಾಗ್ಲೂ ಒಳಗೆ ಸತ್ತೋಗಿರುತ್ತೋ, ಹೊಟ್ಟೆ ಒಳಗಡೆ ಇದ್ದಾಗ ಸತ್ತೋಗ್ತೋ, ಹೊರಗಡೆ ಬಂದು ಸತ್ತೋಗಿರುತ್ತೋ, ಆ ಭ್ರೂಣ ಹತ್ಯೆ ಪಾಪ ಹುಟ್ಟದಾಗಿದ್ರು ದೊಡ್ಡ ಮಗು, ಹೂಳಿದ್ರು ಅಷ್ಟೇ, ಸುಟ್ಟರು ಅಷ್ಟೇ, ಒಳಗೆ ಅಬಾರ್ಷನ್ ಆದರೂ ಅಷ್ಟೇ, ಅದನ್ನು ಪೂರ್ತಿಯಾಗಿ ನೀವು ಮಿಸ್ಕ್ಯಾರೇಜ್ ಆದರೂ ಅಷ್ಟೇ, ಈ ಕಾರ್ಯವನ್ನು ಪಿತೃಕಾರ್ಯ ಮಾಡಲೇಬೇಕು ಆ ಮಗುಗೆ. ಇಲ್ಲದೆ ಇದ್ರೆ ಆ ಮಗು ದೋಷ ನೆಕ್ಸ್ಟ್ ಬರೋ ಮಗುಗೆ ಹೊಡೆಯುತ್ತೆ. ಅದಕ್ಕೆ ಇದಕ್ಕೆಲ್ಲ when all doors are closed, one window will be open. ದೇವ್ರೊಂದು ಕಿಟಕಿ ತೆಗಿತಾನಂತೆ, ಒಂದೇ ಒಂದು ಬಾಗಿಲು ತಪ್ಪಿಸ್ಕೋ ಅಂತ. ಆಗ ಯಾನ್ ಕಿಟಕಿ ತೆಗೆದಾಗ ಏನಂದ್ರೆ ಪಿತೃಪಕ್ಷ. ಆ ಪಿತೃಪಕ್ಷದ ಸಮಯದಲ್ಲಿ ನಾನು ಮಾಡಿರೋ ಕರ್ಮ ಪರಿವರ್ತನೆ ಮಾಡು, ಮಹಾಲಯ ಅಮಾವಾಸ್ಯೆ ನಾನು ಮಾಡಿರೋ ಕರ್ಮ ಪರಿವರ್ತನೆ ಮಾಡು, ಅವರು ಮಾಡಿರ್ತಕ್ಕಂಥ ತಿಥಿ ಪರಿವರ್ತನೆ ಮಾಡು ಅಂತ ಹೇಳೋ ಪಿತೃಪಕ್ಷದ ಈ ಕಾರ್ಯವನ್ನ ಈ ಮಹಾಲಯ ಅಮಾವಾಸ್ಯೆಗೆ ಪೂರ್ತಿಯಾಗಿ ಪಕ್ಷ ಹುಣ್ಣಿಮೆಯನ್ನ ಪೂರ್ತಿ ಪ್ರಾರ್ಥನೆ ಮಾಡಿದಾಗ ನೀವು ಅನಂತ ಹುಣ್ಣಿಮೆಯಿಂದ ಶುರು ಆಗತ್ತೆ. 18ನೇ ತಾರೀಕಿಂದ ಶುರುವಾಗಿ ಕೊನೆಯದಾಗ ಮಹಾಲಯ ಅಮಾವಾಸ್ಯೆ ಬರೋಷ್ಟರಲ್ಲಿ ನವರಾತ್ರಿಗೆ ಬಿಫೋರ್ ಬರುತ್ತೆ. 15 ದಿವಸದ ಪಕ್ಷಮಾಸ ನಿಮಗೋಸ್ಕರ. ಸೊ ಎಲ್ಲರೂ ಆ ಪಿತೃಕಾರ್ಯವನ್ನು ಮಾಡಿಕೊಂಡು ಯಶೋ ಕೀರ್ತಿ ಪದವಿಯನ್ನು ಪಿತೃಗಳ ಪೂಜೆ ಮಾಡಿದ್ರೂ ಪರವಾಗಿಲ್ವಂತೆ, ಯಾವ ಕಾಲಕ್ಕೂ ದೇವ್ರ ಪೂಜೆ ಮಾಡದೇ ಇದ್ರೂ ಪರವಾಗಿಲ್ವಂತೆ. ಪಿತೃಕಾರ್ಯ ಬಹಳ ಮಸ್ಟ್ ಆ್ಯಂಡ್ should. So ಅದರಿಂದ ತಾತ ಮುತ್ತಾತಂದ್ರಿಗೂ ಯಾರ ಕಾರ್ಯಕ್ಕೂ ಅವ್ರ ಕಾರ್ಯ ಕರ್ತವ್ಯ ನೀವು ಮಾಡಿದ್ರೆ ನಿಮ್ಮ ನಿಮ್ಮ ಪದ್ಧತಿಲಿ ಎಡೆ ಇಡೋದು, ಅದಾದಮೇಲೆ ಪರಿವರ್ತನೆ ಮಾಡೋದು. ಯಾವತ್ತೂ ತಿಳ್ಕೊಳ್ಳಿ, ಯಾರ್ಯಾರು ಎಡೆ ಇಡ್ತೀರಾ, ನೀವು ಮನೆಯವ್ರು ಯಾರೋ ತಿನ್ನಬಾರ್ದು, ರೋಗಿಷ್ಠರಾಗ್ತೀರಾ, ನಿಮ್ಮ ಮನೆಗೆ ದರಿದ್ರ ಶುರು ಆಗುತ್ತೆ. ಏನೋ ಫೋಟೋ ಮುಂದೆ ಎಡೆ ಇಡ್ತೀರಾ, ಅದು ವೆಜ್ ಇಡ್ತೀರೋ, ನಾನ್ ವೆಜ್ ಇಡ್ತೀರೋ, ಮಾಂಸಾಹಾರ ಇಡ್ತೀರೋ, ಶೈವ ಅನುಗ್ರಹ ಇಡ್ತೀರೋ, ಸಸ್ಯಾಹಾರಿ ಇಡ್ತೀರೋ, ಎಲೆ ಸಮೇತ ಎತ್ಕೊಂಡು ಯಾರಿಗಾದ್ರೂ ಅಂಗವಿಕಲ, ಕುರೂಪಿ, ಭಿಕ್ಷದವನು, ಬ್ರಾಹ್ಮಣ ಅಥವಾ ಯಾವನೋ ಶೂದ್ರ, ಯಾವನೋ ಒಬ್ಬ ಬಂದು ಅವನು ತಿನ್ನಕ್ಕೆ ಬಂದರೆ ಆ ಪ್ರೇತ ಅವನಲ್ಲೇ ಆಹ್ವಾನ ಮಾಡಿ ಅದು ತಿಂತಾ ಇರುತ್ತೆ. ಆಗ ಕೆಲವರೆಲ್ಲ ಮನಸ್ಸಲ್ಲಿ ನಮ್ಮ ಗಂಡ ಇವನಲ್ಲಿ ಬಂದು ಸೇರ್ಕೊಳ್ಳೋ. ಅದಕ್ಕೆ ಹೇಳೋದು, ಯಾರಿಗೂ ತಿಥಿ ನಿಮ್ಮ ರಕ್ತ ಸಂಬಂಧ ವಿನಃ ಬೇರೆಯವ್ರ ಮನೆಗೆ ಹೋಗ್ತಿದ್ದಿ ತಿನ್ಬೇಡಿ.
ಊರು ಬಿಟ್ಟು ಊರಿಗೆ ಹೋಗಿ ಹೆಣವನ್ನು ಊಟ ಮಾಡ್ಕೊಂಬರ್ಬೇಡಿ, ಬೇರೆಯವ್ರು ತಿನ್ನಬೇಡಿ. ಯಾರ್ಯಾರೋ ಸತ್ತು ಹೋಗಿದ್ದ ಊಟಗಳನ್ನು ನೀವು ಮಾಡಬೇಡಿ. ನಿಮಗೆ ಸ್ವಂತ ತಂದೆ ಕಡೆನೋ ತಾಯಿ ಕಡೆನೋ ಸಂಬಂಧ ಇದ್ದರೆ ಮಾತ್ರ, ರಕ್ತ ಸಂಬಂಧದವರಾದರೆ ಮಾತ್ರ ಆ ಪಿತೃಪಕ್ಷದ ಕಾರ್ಯವನ್ನು ತಿನ್ನಬೇಕೇ ಹೊರತು ಅನ್ಯಥಾ ಹೊರಗಡೆ ತಿನ್ಕೂಡ್ದು. ಯಾವ ಕಾಲಕ್ಕೂ ಇಲ್ಲದೆ ಇರೋ ಶಾಸ್ತ್ರನೇ ಮಾಡ್ಕೊಂಡು ಕೂತ್ಕೋಬೇಡಿ. ನೀವು ಅಕಸ್ಮಾತ್ ಮನೆಯವ್ರು ತಿನ್ನಬೇಕು ಅಂದರೆ ಫೋಟೋ ಮುಂದೆ ಇಡಬೇಕು. ಬರೀ ಸಿಹಿ ತುಂಬ ಇಷ್ಟ, ಮಾಂಸಭಕ್ಷ ತುಂಬ ಇಷ್ಟ ಯಾವತ್ತು ಪ್ರೇತಗಳು. ಅದಕ್ಕೆ ಸಿಹಿ ಮಾಡ್ಕೊಂಡು ತಿನ್ನೋ ಹಾಗಿದ್ರೆ ಕಜ್ಜಾಯ ಏನು ನೈವೇದ್ಯ ಮಾಡಿರ್ತೀರಾ ಅದನ್ನು ತಿನ್ಬೋದು. ವಡೆಯನ್ನು ಯಾವ ಕಡಲೆಬೇಳೆಯಲ್ಲಿ ಮಾಡಿರ್ತೀರೋ ಆ ವಡೆಯನ್ನು ಮಾತ್ರ ತಿನ್ಬೋದು. ಎರಡನ್ನ ಬಿಟ್ಟರೆ ಮಿಕ್ಕಿದ ಎಷ್ಟೂ ನೈವೇದ್ಯ ಇಟ್ಟಿರೋದನ್ನ ಅಷ್ಟು ಮಾಡಿ. ಇದನ್ನ ಏನಾದರೂ ನೈವೇದ್ಯ ಮಾಡಿರೋದು ನೈವೇದ್ಯ ಇಲ್ಲದೆ ಅಡಿಗೆ ಮನೇಲಿ ಮಾಡಿಸಿ ಇಟ್ಟಿದ್ರೆ ಅದು ನೀವೆಲ್ಲ ಆಮೇಲೆ ಬಡಿಸ್ಕೊಂಡು ಮನೆಯವ್ರು ಮಾತ್ರ ತಿನ್ನಬೇಕು. ಇಲ್ಲದೆ ಇದ್ದ ಪಕ್ಷದಲ್ಲಿ ಫೋಟೋ ಕೆಳಗಿಡೋ ಎಷ್ಟೂ ಎಡೆ, ಅದು ವೆಜ್ ಆಗಲಿ ನಾನ್ ವೆಜ್ ಆಗಲಿ, ಎಷ್ಟು ಜನ ಪೆದ್ದುಗಳು ತಿಂದೆ. ಅವನಿಗೆ ವಿಸ್ಕಿ ತುಂಬ ಇಷ್ಟ, ಒಂದು ಪಾಟ್ಲಿ ಇಡೋದು, ಒಂದು ಫುಲ್ ಲಾಂಗ್ ಬಾಟ್ಲಿ ಇಟ್ಬಿಡೋದು, ಚೆನ್ನಾಗಿ ಇಟ್ಟಿರೋದನ್ನ ನೀವು ನನ್ನ ಮಕ್ಕಳೆಲ್ಲ ಕೂರಿಸ್ಕೊಂಡು ತಿನ್ನೋದು. ಯಾರು ಹೇಳ್ದವ್ರು ಇದೆಲ್ಲ? ಈ ಪಿತೃಪಕ್ಷದ ಕಾರ್ಯದಲ್ಲಿ ಎಲ್ಲರೂ ಮಾಡಿಕೊಂಡು ಮಹಾಲಯ ಅಮಾವಾಸ್ಯೆಗೆ ಈ ಪಿತೃಗಳ ಋಣ ತೀರಿಸಿದ್ರೆ ಮಾತ್ರ ಆ ದೇವಿಗೆ ಶಕ್ತಿ. ಆ ನವರಾತ್ರಿಯ ನಿಮಗೋಸ್ಕರ ಆಶ್ವಯುಜ ಮಾಸದಲ್ಲಿ ಕಾಯ್ತಾ ಇದ್ದಾಳೆ ನವರಾತ್ರಿಯ ದುರ್ಗೆ, ನವದುರ್ಗೆಯರು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಅವಳ ಆಶೀರ್ವಾದಕ್ಕೆ ನಾವೆಲ್ಲರೂ ಏನು ಮಾಡಬೇಕು? ಈ ಪಿತೃಗಳನ್ನ ಸಂತೃಪ್ತಿ ಪಡಿಸ್ಬೇಕು, ನಮಸ್ಕರಿಸಬೇಕು. ನಿಮಗೆಲ್ಲ ಒಳ್ಳೇದಾಗಬೇಕು. ಹೇಳಿ ನೋಡೋಣ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.